Hey guys, welcome back to my channel Nidhi vlogs Kannada. ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಕೋರುತ್ತಾ ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಇವತ್ತು ಸಂಡೇ ಆಗಿರೋದ್ರಿಂದ ಇವತ್ತು ಸ್ವಲ್ಪ ಲೇಟ್, ಅಂದರೆ ಎಲ್ಲರೂ ಲೇಟಾಗಿರ್ತಾರಲ್ವಾ, ಸಂಡೇ ಸ್ಪೆಷಲ್ ಆ ಥರ. ಸೊ ನಮ್ಮನೇಲಿ ಇವತ್ತು ಸಂಡೇ ಸ್ಪೆಷಲ್ ಏನು ಅಂದರೆ ಚಪಾತಿ ಟೊಮೆಟೊ ಗೊಜ್ಜು. ಇದು ಒಂದು ವಾರ ಆಯಿತು ಮಾಡಿ. ಸೊ ನಾನು ಅಮ್ಮನಿಗೆ ಮಾಡಿಕೊಡು ಅಂತ ಕೇಳಿದ್ದಕ್ಕೆ ಸೊ ಅಮ್ಮ ಪ್ರಿಪೇರ್ ಮಾಡ್ತಿದ್ದಾರೆ. ಹೊಟ್ಟೆ ಹಸಿತಿದೆ, ಸ್ವಲ್ಪ ಲೈವ್ಗೆ ಸಪೋರ್ಟ್ಗೆ ಹೋಗಬೇಕು, ಹಾಗೆ ನನ್ನ ಲೈವ್ಗೆ ಹೋಗಬೇಕು. ಬೆಳಗ್ಗೆ ಕೂಡ ಲೈವ್ ಹೋಗಿದ್ದೆ. ಸೊ ಸ್ವಲ್ಪ ಜನ ಕಮ್ಮಿ ಇದ್ದರು, ನೋಡೋಣ ಮಧ್ಯಾಹ್ನ ಹೇಗಿರ್ತಾರೆ. ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಬನ್ನಿ ಫಸ್ಟು ಅಡುಗೆ ಮನೆಗೆ ಹೋಗಿ ಅಮ್ಮ ಏನು ಮಾಡ್ತಿದ್ದಾರೆ ನೋಡ್ಕೊಬರೋಣ. ಸೊ ನೋಡಿ ಗಾಯ್ಸ್, ಇಲ್ಲಿ ಅಮ್ಮ ಚಪಾತಿ ಹಿಟ್ಟನ್ನ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಚಪಾತಿ ಹಿಟ್ಟು, ಗೋಧಿ ಹಿಟ್ಟು ನಾವು ಬಳಸೋದು ಆಶೀರ್ವಾದ್ ಅಲ್ವಾ ಅಮ್ಮ? ಆಶೀರ್ವಾದ್. ಈ ಕಡೆ ಟೊಮೆಟೊ ಏನೆಲ್ಲ ಹೆಚ್ಕೊಂಡಿದ್ದೀರಾ ತೋರಿಸಿ ಅಮ್ಮ, ತೋರಿಸಿ ಮಮ್ಮ.
ಅಲ್ಲೇ ಇದೆಯಲ್ಲ ಟೊಮೆಟೊ,
ಟೊಮೆಟೊ, ಈರುಳ್ಳಿ, ಹಸಿಮೆಣಸಿಕಾಯಿ, ಹಾಗೆ ಕೊತ್ತಂಬರಿ ಸೊಪ್ಪು. ಈ ಕಡೆ ಗೋಧಿ ಹಿಟ್ಟು, ಅದೇ ಚಪಾತಿ ಲಟ್ಸಿ ಮೇಲೆ ಹಾಕ್ತಾರಲ್ಲ ಆ ಗೋಧಿ ಹಿಟ್ಟು, ಓಕೆನಾ? ಸೊ ಇವಾಗ ಅಮ್ಮ ಗೊಜ್ಜು ಪ್ರಿಪೇರ್ ಮಾಡ್ತಿದ್ದಾರೆ, ಅದು ಹೇಗೆ ನೋಡೋಣ ಬನ್ನಿ. ಸೊ ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಫಸ್ಟ್ ಈಗ ಏನು ಹಾಕಿದ್ದಾರೆ? ಎಣ್ಣೆ ಹಾಕಿದ್ದಾರೆ. ಈಗ ಎಣ್ಣೆ ಕಾದಿದೆ, ಇವಾಗ ಏನು ಹಾಕೋಬೇಕಮ್ಮ?
ಸಾಸಿವೆ,
ಸಾಸಿವೆ ಸಿಡಿಬೇಕಲ್ವಾ?
ಮತ್ತು
ನೋಡಿ ಸಾಸಿವೆ ಸಿಡಿತಾ ಇದೆ.
ಕಡಲೆಬೇಳೆ, ಉದ್ದಿನಬೇಳೆ,
ಮನೆ ಕಡೆ ಮಾ ಸಿಡಿ ನಿಮಗೆ. ಕಡಲೆಬೇಳೆ ಕಡಲೆಬೇಳೆ ಇವಾಗ ಹಾಕೊಂಡಿದ್ದಾರೆ.
ಕಡಲೆಬೇಳೆ, ಉದ್ದಿನಬೇಳೆ, ಕಡಲೆಬೇಳೆ 4 ಉದ್ದಿನಬೇಳೆ ಚೆನ್ನಾಗಿದೆ.
ಕಡಲೆಬೇಳೆ 4 ಉದ್ದಿನ ಬೇಳೆ ಅಂತೆ ನೋಡಿ.
ಹಾಂ
ಹಾಕೊಂಡು ಮಿಕ್ಸ್ ಮಾಡಬೇಕಾ?
ಹಾಂ, ಸ್ವಲ್ಪ ಒಂಚೂರು ಫ್ರೈ ಮಾಡಿ ಹಸಿಮೆಣ್ಸಿಕಾಯಿ.
ಏನೇನು ಹಾಕೊಂಡಿದ್ದೀನಿ? ಟೊಮೆಟೊ, ಈರುಳ್ಳಿ, ಕರಿಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪು.
ಈಗ ಈರುಳ್ಳಿ ಅವೆಲ್ಲ ಸ್ವಲ್ಪ ಸ್ವಲ್ಪ, ಯಾಕಂದರೆ ನಾವು ಮೂರೇ ಜನ ಇರೋದು, ಎಷ್ಟು ಬೇಕು ಅಷ್ಟು.
ವಾವ್.
ಸ್ವಲ್ಪ ಫ್ರೈ ಆದಮೇಲೆ
ಇವಾಗ ಅಮ್ಮ ಟೊಮೆಟೊ ಹಾಕೋತಿದ್ದಾರೆ.
ನಾವು ಟೊಮೊಟೊ ಹಾಕೋತೀವಿ.
ಟೊಮೆಟೊ ಹಾಕೋತಿದ್ದಾರೆ ಅಮ್ಮ.
ಇದು ಟೊಮೆಟೊ ಗೊಜ್ಜಾದ್ರಿಂದ tomato must and should, it is important ಅಲ್ವಾ? ಟೊಮೆಟೊ ಹಾಕಿ ನೀಟಾಗಿ ಬಾಡಿಸ್ಕೊಳ್ಳಿ.
ಈಗ ಸ್ವಲ್ಪ ಬಾಡಿದೆ. ಇದು ನೀಟಾಗಿ ಬಾಡಬೇಕು ಚೆನ್ನಾಗಿ ಅಂದರೆ ಉಪ್ಪು ಮತ್ತು ನಾವು ಇದಕ್ಕೆ ಮಾಮೂಲಿ
ಉಪ್ಪು ಎಂತಾದ್ರು ಸಾಂಬಾರ್ ಪುಡಿ ಅಂದರೆ ಹುಳಿ ಪುಡಿ ಹಾಕ್ತೀವಿ, ಚೆನ್ನಾಗಿರುತ್ತೆ.
ಹುಳಿ ಪುಡಿ,
ಸೊ ಸೂಪರಾಗಿರುತ್ತೆ ಟೊಮೆಟೊ ಗೊಜ್ಜು ಮಾತ್ರ.
ಹುಳಿ ಪುಡಿ ಹಾಕ್ಬಿಟ್ಟು
ಅದು ಹಾಕೊಂಡು ನೀಟಾಗಿ ಬಾಡಿಸ್ಕೋಬೇಕಮ್ಮ.
ಅದೊಂದು 5 ನಿಮಿಷ ಸಿಮ್ಮಲ್ಲಿ ಇಟ್ಬಿಟ್ಟು ಬಿಟ್ಬಿಟ್ರೆ ಅದು ನೀಟಾಗಿ ಎಲ್ಲ ಬೆಂದು ಬಾಡುತ್ತೆ.
ಹಾಂ ಹಾಂ, ಓಕೆ ಮಾ.
ಈಗ ನೋಡಿ ಇವಾಗ ಬಾಡಿದೆ ಆಯಿತಾ.
ವಾವ್, ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಿದೆ ನೋಡಿ ಫ್ರೆಂಡ್ಸ್.
ಈಗ ಇದಕ್ಕೆ ನಾವು ಎಷ್ಟು ನಮಗೆ ಗ್ರೇವಿ ಬೇಕು ಅಷ್ಟು ಹಾಕೋಬೋದು, ನಮ್ಮ ಇಷ್ಟ ಗ್ರೇವಿ ಎಷ್ಟು ಬೇಕು
ಅಷ್ಟು ನೀರು ಹಾಕ್ಬೇಕಾ? ವಾವ್, ನಮ್ಮಮ್ಮ ಹಾಕುತ್ತಿದೆ ನೋಡಿ. ಹಾಂ,
ಆಯಿತಾ.
ಅದು ಹಾಕೊಂಡು ನೀರು ಹಾಕೊಂಡು
ಇದಕ್ಕೆ ಕಾಯಿ ತುರಿ ಆ್ಯಡ್ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ನಾವು ಕಾಯಿ ಇರಲಿಲ್ಲ ಇವತ್ತು, ಅದಕ್ಕೆ
ಕಾಯಿ ಇನ್ನಿಲ್ವಾ? ಓಕೆ.
ಕಾಯಿ ಇರಲಿಲ್ಲ ಇವತ್ತು. ಖಾಲಿ ಇದು ಮುಚ್ಚಿಟ್ಟು ಇಟ್ಬಿಟ್ರೆ 5 ನಿಮಿಷ ಕುದ್ರೆ ಆಯಿತು.
ನಮ್ಮ ಮನೇಲಿ ಸಂಡೇ ಸ್ಪೆಷಲ್ ಅಂದರೆ ಏನೂ ಇಲ್ಲ, ನಾವು ಪ್ಯೂರ್ ವೆಜ್ ಆದ್ರಿಂದ ಚಪಾತಿ ಆ ಥರ ಮೀನ್ಸ್ ಬಿಸಿಬೇಳೆಬಾತು ಬಾತ್ಗಳು. ನಮ್ಮ ಮನೇಲಿ ಸಂಡೇ ಸ್ಪೆಷಲ್ ಅಂದರೆ ಬಾತ್. ನಮ್ಮ ಮನೇಲಿ ನಾವು ಪ್ಯೂರ್ ವೆಜ್ ಅಲ್ವಾ, ಸೊ ನಾವು ಬರೀ ಬಾತು ಇಲ್ಲ ಬಿಸಿಬೇಳೆಬಾತು ಆ ಥರ. ಆ್ಯಕ್ಚುಲಿ ನಾನು ಇವತ್ತು ನಮ್ಮಮ್ಮನ ಬಿಸಿಬೇಳೆಬಾತು ಕೇಳಿದ್ದು, ಬಟ್ ನಮ್ಮಮ್ಮ ನೋ ಅಂದ್ಬಿಟ್ರಲ್ಲ, ಅದಕ್ಕೆ ಚಪಾತಿ ಟೊಮೆಟೊ ಗೊಜ್ಜೆ ಮಾಡು ಪರವಾಗಿಲ್ಲ. ಇವತ್ತು ಚಿಕ್ಕಮ್ಮನೆ ಹೋಗಬೇಕಿದೆ, ಸೊ ಅದಕ್ಕೆ ಬೇಡ ಅಂದರೆ ಅಲ್ಲಿ ಹೋದರೆ ಅಲ್ಲೇ ಮಧ್ಯಾಹ್ನ ಊಟ ಆಗುತ್ತೆ, ಸುಮ್ಮನೆ ಇಲ್ಲಿ ವೇಸ್ಟ್ ಆಗುತ್ತೆ ಬಿಸಿಬೇಳೆಬಾತು ಅಂದ್ಬಿಟ್ಟು ನೋ, ಬಿಸಿಬೇಳೆಬಾತು ಕ್ಯಾನ್ಸಲ್ ಆಯಿತು. ಸೊ ಅದಕ್ಕೆ ಅಮ್ಮ ಚಪಾತಿ ಟೊಮೆಟೊ ಗೊಜ್ಜು ಮಾಡಿದ್ರು, ನನ್ನ ಫೇವ್ರೇಟು. ಸೊ ತುಂಬಾ ಇಷ್ಟ ನನಗೆ ಅದು. ನೋಡಿ ಅಮ್ಮ ಚಪಾತಿನ ಲಟ್ಟಿಸಿ ಇಟ್ಕೊಂಡಿದ್ದಾರೆ, ಒಂದು ಚಪಾತಿ. ಸೊ ಇನ್ನು ಅಪ್ಪ ಬಂದಮೇಲೆ ಬಿಸಿ ಬಿಸಿ ಚಪಾತಿ ಮಾಡಿ ಕೊಡಬೇಕು. ಅಪ್ಪಂದಾದ್ಮೇಲೆ ನಾವಿಬ್ಬರು ತಿನ್ನೋದು. ಈ ಕಡೆ ನಮ್ಗೆ ಗೊಜ್ಜು ರೆಡಿ ಆಗ್ತಿದೆ. ವಾವ್, ನನ್ನ ಫೇವ್ರೇಟ್. ನಂಗೆ ಯಾವುದಕ್ಕೆ ಆದರೂ ನನ್ನ ಅಮ್ಮನ ಕೇಳೋದು, ಅಮ್ಮ ದೋಸೆ ಮಾಡಿ, ಅಮ್ಮ ಟೊಮೆಟೊ ಗೊಜ್ಜು ಮಾಡು, ಅಮ್ಮ ರೊಟ್ಟಿ ಮಾಡು, ಅಮ್ಮ ಟೊಮೆಟೊ ಗೊಜ್ಜು ಮಾಡು ಅಂತಲೇ ಕೇಳೋದು. ಟೊಮೆಟೊ ಗೊಜ್ಜು ಅಂದರೆ ಮೀನ್ಸ್ ತುಂಬ ಇಷ್ಟ ನನಗೆ. ಟೊಮೆಟೊ ಗೊಜ್ಜು ಅಂದರೆ ಟೊಮೆಟೊ ಗೊಜ್ಜು ಪ್ರಿಯೆ ಅಂತಲೇ ಹೇಳ್ಬೋದು ನಾನು. ನೋಡಿ ಎಷ್ಟು ಚೆನ್ನಾಗಿ ಪ್ರಿಪೇರ್ ಆಗ್ತಿದೆ ಟೊಮೆಟೊ ಗೊಜ್ಜು. ಈ ಟೈಮಲ್ಲಿ ಕೊತ್ತಂಬರಿ ಸೊಪ್ಪನ್ನ ಉದುರಿಸ್ಬೇಕಂತೆ.
ಓಕೆ,
ಯಾವ ಗ್ರೇವಿ ಟೈಪ್ ಬೇಕೋ ಇಲ್ಲ
ತೆಳು ಜಾಸ್ತಿ ಬೇಕು, ಎಷ್ಟು ಮಟ್ಟಿಗೆ ಅವ್ರಿಗೆ ಗ್ರೇವಿ ಬೇಕು ಆ ಥರ ಮಾಡ್ಕೊ.
ಆ ಥರ ಮಾಡ್ಕೋಬೋದು. ನೋಡಿ ಈ ಕಡೆ ನಮ್ಮ ಟೊಮೆಟೊ ಗೊಜ್ಜು ರೆಡಿ ಆಯಿತಾ? ಎಸ್, ನಮ್ಮ ಟೊಮೆಟೊ ಗೊಜ್ಜು ರೆಡಿ ಇದೆ. ನೀವು ಈ ಥರ ಟ್ರೈ ಮಾಡಿ ಫ್ರೆಂಡ್ಸ್. ನೋಡಿ ಗಾಯ್ಸ್, ನಮ್ಮಮ್ಮ ಹಲ್ಲೇನೆ ತಗೊಳ್ಳಲ್ಲ, ಕೈಯೆಲ್ಲ ಹಾಕ್ತಾರೆ. ಯಪ್ಪ, ಯಾರು ನೀವು ಈ ಥರ ಹಾಕ್ತೀರಾ ಕಮೆಂಟ್ ಮಾಡಿ, ನನಗೆ ಕಮೆಂಟಲ್ಲಿ ತಿಳಿಸಿ. ಈಗ ಚಪಾತಿ ರೆಡಿ ಆಗ್ತಿದೆ. ಗಾಯ್ಸ್, ನಮ್ಮಮ್ಮ ಹಲ್ಲೇನೆ ಬಳಸಲ್ಲ, ಕೈಯಲ್ಲೇ ಮಾಡ್ತಾರೆ. ಅಷ್ಟು ಬಿಸಿ ಇದು ಗ್ರೇಟ್ ಅಲ್ವಾ ನಮ್ಮಮ್ಮ, ಎಲ್ಲ ಕೈಯಲ್ಲೇ ಮಾಡ್ತಾರೆ. ಸುಡೋದೇ ಅಲ್ವಾ ಅಮ್ಮ ನಿಮಗೆ?
ಈಗ ಸರ್ವಿಂಗ್ ಬೌಲ್ಗೆ ಹಾಕೊಂಡಿದ್ದಾರೆ ಗೊಜ್ಜನ್ನ. ಚಪಾತಿ ಕೂಡ ಸರ್ವಿಂಗ್ ಬೌಲ್ಗೆ ಹಾಕುತ್ತಿದ್ದೇವೆ ಈಗ. ನೋಡಿ, ರೆಡಿ ಇದೆ ನಮ್ಮ ಚಪಾತಿ ಟೊಮೆಟೊ ಗೊಜ್ಜು. ವಾವ್, ಗೊಜ್ಜಂತೂ ಸೂಪರಾಗಿರುತ್ತೆ, ಚಪಾತಿ ಕೂಡ ಸೂಪರಾಗಿರುತ್ತೆ. ನಮ್ಮಮ್ಮ ಏನೇ ಮಾಡಿದ್ರು ಸೂಪರಾಗಿ ಮಾಡ್ತಾರೆ ಫ್ರೆಂಡ್ಸ್. ನೀವು ಕಮೆಂಟ್ ಮಾಡಿ ನೀವು ಯಾವ ಥರ ಟೊಮೆಟೊ ಗೊಜ್ಜು ಮಾಡ್ತೀರಾ ಅಂತ. ಹಾಗೆ ನನ್ನ ಚಾನಲ್ನ ನೋಡಿ, ದಯವಿಟ್ಟು ಫುಲ್ ವಿಡಿಯೋ ನೋಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಹೇಗನ್ನಿಸ್ತು, ಶೇರ್ ಮಾಡಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡೋದು ಮರಿಬೇಡಿ. ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ. ನಾನು ನಿಮ್ಮ ಮನೆ ಮಗಳು ಅಂತ ನಾನು ತಿಳ್ಕೊಂಡು ನನಗೆ ಬೆಳೆಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲ ಎಂಡ್ ಮಾಡ್ತಿದ್ದೀನಿ. Thank you all, bye bye, love you all. ಸಿಗೋಣ ಮುಂದಿನ ವಿಡಿಯೋದೊಂದಿಗೆ. Bye bye all, love you fam, bye.